धीमहि। एकदन्ताय वक्रतुण्डाय गौरीतनयाय धीमहि। गजेशानाय बालचन्द्राय श्रीगणेशाय धीमहि। प्राणाय गानात्मरात्मने गानोत्सुकाय गानमत्ताय गानोत्सुकमनसे।
ನಿಮ್ಮಲ್ಲಿರ್ಲಿ. ಹಾಗಿದ್ದಾಗ ಅಷ್ಟೇ ನೀವು ಜೀವನದಲ್ಲಿ ಮೇಲ್ ಬರ್ಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ಇಲ್ಲ. ಅವರು ಅನುಭವಿಸ್ತಿರ್ತಕ್ಕಂತಹ ಕಷ್ಟಗಳನ್ನ ನೀವು ಅನುಭವಿಸ. ನೀವು ಕೊಡುವಂತಹ ಮೊದಲನೇ ಬೆಲೆ ಏನು? ಚೆನ್ನಾಗಿ ಓದಿ ಒಂದು ಸ್ಥಾನ ತಗೊಳ್ಳೋವಂಥದ್ದು. ಒಳ್ಳೆ ಮಕ್ಕಳಾಗ್ದಿದ್ರು ಚಿಂತೆ ಇಲ್ಲ, ಕೆಟ್ಟ ಮಕ್ಕಳಂತೂ ಆಗ್ಲೇಬೇಡಿ ಅಲ್ವಾ?
Ankita M, Shweta G, Chaitanya.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೂರು ಇಲ್ಲಿ ನೋಡಿ, ಇಲ್ಲಿ ನೋಡ್ಬೇಕು.
ಚಂದ್ರ ಸರ್ ಅವರು ಕೂಡ ನಡೆಸ್ಕೊಡ್ಬೇಕಾಗಿ ಕೇಳ್ಕೊಂತ ಇದ್ದೀವಿ.
ಇಲ್ಲಿ ನೋಡಿ ಸರ್, ಹಾಗೆ ಬನ್ನಿ.
ನಾವು ಈ ಪ್ರೋಗ್ರಾಮಲ್ಲಿ ಪಾಲ್ಗೊಂಡಿದ್ವಿ. ಕಳೆದ ವರ್ಷ ಇದನ್ನ ಶ್ರೀದೇವಿ ಪ್ಯಾಲೇಸಲ್ಲಿ ಇನ್ನ ಜಾಸ್ತಿ ಚೆನ್ನಾಗಿ ಮಾಡಿದ್ರು. ಬಟ್ ಅವಾಗ ಈ ಸ್ಟೂಡೆಂಟ್ಸ್ ಎಲ್ಲ ಇದು ಜಾಸ್ತಿ ಇದ್ರು, ಅವರಿಗೆ ಸ್ಕಾಲರ್ಶಿಪ್ ಎಲ್ಲ ಕೊಟ್ಟಿದ್ದಾರೆ.
ಫೈನಾನ್ಸ್ ಕಂಪ್ನಿಗಳಂದ ಕೂಡಲೇ ನಾವು ಜನಗಳಲ್ಲಿ ಭಾವನೆ ಇರೋದು ಜಾಸ್ತಿ ದುಡ್ಡು ವಸೂಲಿ ಮಾಡ್ತಾರೆ ಅನ್ನೋದೊಂದು. ಈ ಒಂದು ನಿಟ್ಟಿನಲ್ಲಿ ಮೊದಲನೇದಾಗಿ ನಾನು ಶ್ರೀರಾಮ್ ಫೈನಾನ್ಸ್ ಕಂಪ್ನಿಯವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು ಮಹತ್ತರವಾದಂಥ ಕಾರ್ಯ, ವಿದ್ಯಾರ್ಥಿಗೆ ಪ್ರೋತ್ಸಾಹ ಧನ, ಅದರಲ್ಲೂ ಚಾಲಕರ ಮಕ್ಕಳುಗಳನ್ನ ಗುರುತಿಸಿ ಅವರಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಧನವನ್ನ ನೀಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ. ಈ ಒಂದು ವಿಚಾರದಲ್ಲಿ ಈ ಫೈನಾನ್ಸ್ ಕಂಪ್ನಿಯವರಿಗೆ ನನ್ನ ಕಡೆಯಿಂದ ನಿಜವಾಗ್ಲೂ ಅಭಿನಂದನೆಯನ್ನ ತಿಳಿಸ್ತೇನೆ.
ಎರಡನೇದಾಗಿ, ನಾನು ನಿನ್ನೆ ಸರ್ ನನ್ನನ್ನು ಇನ್ವೈಟ್ ಮಾಡ್ಲಿಕ್ಕೆ ಬಂದಾಗ ಹೇಳ್ತಾ ಇದ್ರು, ನಮ್ಮ ಲೋಕ ಅದಾಲತ್ನಲ್ಲಿ ಶ್ರೀರಾಮ್ ಫೈನಾನ್ಸ್ ಕಂಪ್ನಿಯಿಂದ ಬರ್ತಕ್ಕಂಥ ಕೇಸ್ಗಳನ್ನ ಲೋಕ ಅದಾಲತ್ತಲ್ಲಿ ಬಹಳಷ್ಟು ಪ್ರಕರಣಗಳನ್ನ ನಾವು ವಿಲೇವಾರಿ ಮಾಡಿದ್ದೀವಿ ಅಂತ ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ನಾನು ಶ್ರೀರಾಮ್ ಫೈನಾನ್ಸ್ ಕಂಪ್ನಿಯವ್ರಿಗೂ ಕೂಡ ಅದು ಆ ವಿಚಾರದಲ್ಲೂ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿರ್ಬೋದು, ಪರೋಕ್ಷವಾಗಿರ್ಬೋದು, ಪ್ರಕರಣಗಳನ್ನ ಲೋಕ ಅದಾಲತ್ತಲ್ಲಿ ವಿಲೇವಾರಿ ಮಾಡಲಿಕ್ಕೆ ಸಹಕಾರ ನೀಡಿದಂಥ ಫೈನಾನ್ಸ್ ಕಂಪ್ನಿಯವರಿಗೆ ಅಭಿನಂದನೆಗಳು ಸರ್. ಎರಡನೇದಾಗಿ, ಇಲ್ಲಿ ಆಗ್ಲೇ ಸರ್ ಹೇಳಿದ್ರು, ಸುಮಾರು 6 ಲಕ್ಷ ಪ್ರೋತ್ಸಾಹ ಧನನ ನೀಡ್ತಾ ಇದ್ದೀವಿ, ಒಟ್ಟು ಇವತ್ತು 150 ಮಕ್ಕಳುಗಳಿಗೆ ಪ್ರೋತ್ಸಾಹ ಧನ ನೀಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಿಜಕ್ಕೂ ಇದೊಂದು ಏನಂತಂದ್ರೆ, ಮಕ್ಕಳಿಗೆ ಮುಂದೆ ವಿದ್ಯಾಭ್ಯಾಸ ಓದ್ಲಿಕ್ಕೆ ಇನ್ನೂ ಒಂದು ಪ್ರೋತ್ಸಾಹ ನೀಡಿದಂಗೆ ಒಂದು ಇದು. ಅಮೌಂಟಿನ ಬಗ್ಗೆ ಯಾರನ್ನೂ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಬಟ್ ಏನೋ ಒಂದು ಸಿಕ್ತಾ, ಈಗ 60% ತಗೊಳ್ಳೋದು ಈಸಿ ಅಲ್ಲ. 60% ತಗೊಂಡಿದ್ದೀರಾ, 60%ಗೆ ಒಂದು ನಿಮಗೆ ಪ್ರೋತ್ಸಾಹವಾಗಿ ಒಂದು ಅಮೌಂಟ್ ಕೊಡ್ತಾ ಇದ್ದಾರೆ. ಆಗ್ಲೇ ಹೇಳ್ದಾಗೆ ಸರ್, ಅದನ್ನ ಒಳ್ಳೆ ರೀತಿಯಲ್ಲಿ ಯುಟಿಲೈಸ್ ಮಾಡ್ಕೊಳ್ಳಿ.